ನಾನು ಹಾಗೆ ಮುಂದೆ ಬಂದೆ ನೋಡಿ. ಇವಾಗ ನೀವು ನೋಡ್ತಾ ಇರೋದು ಅಲ್ಲಿ ಮುಂದೆ ಬ್ರಿಡ್ಜ್ ಕಾಣ್ತಾ ಇದೆಯಲ್ಲ, ಮೇಲ್ಗಡೆ ಫ್ಲೈಓವರಲ್ಲಿ ಗಾಡಿಗಳು ಹೋಗ್ತಾ ಇದೆಯಲ್ಲ ನೋಡಿ, ಈ ಕಡೆಯಿಂದ ನೋಡಿ, ಈ ಕಡೆಯಿಂದ ಈಗ ಕಾಣ್ತಾ ಇದೆಯಲ್ಲ ನೋಡಿ, ನಾನು ಕೆಳಗಡೆಯಿಂದ ಹೋಗ್ತಾ ಇದ್ದೀನಿ. ಅದು ಮೇಲ್ಗಡೆ ಬಂದು Chitradurga bypass, Mumbai to Bengaluru NH 44 highway ಅದು. ಮೇಲಿಂದ ಹೋಗೋರೆಲ್ಲ ಲೆಫ್ಟ್ಗೆ ಹೋದರೆ ಬೆಳಗಾಮು, ಮುಂಬೈ, ಪೂನಾ, ಮುಂಬೈ, ಶಿರಡಿ ಲೆಫ್ಟ್ ಹೋಗ್ತಾರೆ. ರೈಟ್ ಹೋಗೋರು ಬೆಂಗಳೂರು ಹೋಗ್ತಾರೆ. ನೋಡಿ, ನಾನು ಹೊಸಪೇಟೆ ಹೋಗ್ತಾ ಇರೋದ್ರಿಂದ ನಾನು ಸ್ಟ್ರೈಟ್ ತಗೊಂಡು ಒಂದೇ ರೋಡಲ್ಲಿ ಹಾಗೆ ಮುಂದೆ ಹೋಗ್ತಾ ಇದ್ದೀನಿ friends. Friends, good morning, welcome back to my YouTube channel. Friends, ಇವಾಗ ನಾನು ಇದ್ದೀನಿ ಹಾಸನಲ್ಲಿ. ಹಾಸನಿಂದ ನಾನು ಕೊಪ್ಪಳಕ್ಕೆ ಲೋಡ್ ಮಾಡಿದ್ದೀನಿ. ಈಗ ಗಾಡಿ ಲೋಡ್ ಮಾಡಿ ಬಂದಿದ್ದೆ, ನಿಲ್ಲಿಸಿ ಬಂದಿದ್ದೆ. ಈಗ ಬಿಲ್ ಇಸ್ಕೊಂಡು ಹೊರಡಬೇಕು. ಬಿಲ್ ಕೊಡೋದು ಲೇಟ್ ಆಗುತ್ತೆ, ಮಧ್ಯಾಹ್ನ ಸಾಯಂಕಾಲ ಆಗುತ್ತೆ ಫ್ರೆಂಡ್ಸ್. ಈಗ ಇಲ್ಲಿ ನೋಡಿ ಆಫೀಸ್ ಹತ್ರ ಫ್ರೆಶ್ ಅಪ್ ಆಗೋಣ ಅಂತ ಬಂದಿದ್ದೆ. ಈಗ ಫ್ರೆಶ್ ಅಪ್ ಆಗಿ ಗಾಡಿ ಹೇಗಿರುತ್ತೆ ಜರ್ನಿ ಬನ್ನಿ ನಿಮಗೆಲ್ಲ ವಿಡಿಯೋ ಮೂಲಕ ತೋರಿಸ್ಕೊಂಡು ಹೋಗೋಣ. ಯಾರ್ಯಾರು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರ್ತೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. Thank you friends. ನೋಡಿ, ಅಲ್ಲಿಂದ ಗಾಡಿ ನೋಡಿ ಲೋಡ್ ಮಾಡ್ಕೊಂಡು ಬಂದೆ. ಫ್ಯಾಕ್ಟ್ರಿಯಿಂದ ಬಂದು ಗಾಡಿ ಲೋಡ್ ಆಗಿತ್ತು, ಎತ್ಕೊಂಡು ಬಂದೆ. ಬಂಕಲ್ಲಿದ್ದೀನಿ ಇವಾಗ ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ. ನಾನು ನಮ್ಮ ಸ್ನೇಹಿತರ ಗಾಡೀಲಿ ಕುಂತಿದ್ದೆ. ನಮ್ಮ ಸ್ನೇಹಿತರ ಗಾಡೀಲಿ ಕುಂತಿದ್ದೆ ನೋಡಿ, ಬಂಕಲ್ಲಿ ಕುಂತಿದ್ದೀವಿ. ಯಾಕೆ ಇನ್ನೂ ಡೀಸೆಲ್ ಹಾಕಿಲ್ಲ ನಮ್ಮ ಗಾಡಿಗಳು. ನೋಡಿ, ಇವೆಲ್ಲ ನಮ್ಮ ಕಂಪ್ನಿ ಗಾಡಿಗಳೇ ನೋಡಿ, ಎಲ್ಲ ಬರ್ತಾ ಇದೆ. ಇವೆಲ್ಲ ನಮ್ಮ ಕಂಪ್ನಿ ಗಾಡಿಗಳೇ. ನೋಡಿ, ದುದ್ದ ರೋಡಲ್ಲಿರೋ ಬಂಕು, HP bunk, ಇದೇ ಬಂಕು ಫ್ರೆಂಡ್ಸ್ ನಮ್ಮದು. ನಾವು ಫ್ರೆಂಡ್ಸ್, ರಾತ್ರಿ 11 ಗಂಟೆ ಆಯಿತು ಅರಸೀಕೆರೆ ತಲುಪೋದ್ರೊಳಗೆ. ನೋಡಿ, ಅರಸೀಕೆರೆಯಲ್ಲಿ ಹೋಗ್ತಾ ಇದ್ದೀನಿ. ಅರಸೀಕೆರೆ ಟು ಹಾಸನ್ ರೋಡ್ ಇದು. ರಾತ್ರಿ 11 ಗಂಟೆ. ರಾತ್ರಿ ಸಮಯದಲ್ಲಿ ನಮ್ಮ ಅರಸೀಕೆರೆ ಯಾವ ರೀತಿ ಕಾಣುತ್ತೆ ನೋಡಿ. ಈಗ ಹೊಸ್ದಾಗಿ ಸೆಂಟ್ರಿಗೆ ಬ್ಯಾರಿಕೇಡ್ ಎಲ್ಲ ಇದು ಮಾಡಿ ಡಿವೈಡರ್ ಹತ್ರ ಎಲ್ಲ ಪೇಂಟ್ ಮಾಡಿಬಿಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ, ನೋಡೋಕ್ಕೊಂಥರ ವಿಶೇಷವಾಗಿದೆ. ಹಾಗೆ ಮುಂದೆ ಬಂದೆ ನೋಡಿ, ನಿಮ್ಗೆ ಒಂದು ಒಳ್ಳೆ ಪ್ಲೇಸ್ ತೋರಿಸ್ತೀನಿ ನೋಡಿ. ಬೋರ್ಡು ವೈಟ್ ಅದೇ ಇದರಲ್ಲಿರೋದ್ರಿಂದ, ಲೈಟ್ ಬೆಳಕಲ್ಲಿರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ. ನಾನು ನಿಮ್ಗೆ ಏನು ತೋರಿಸ್ತಾ ಇರೋದು ಅಂದರೆ, ಅದು ನೋಡಿ ಒಂದು ಆರ್ಚ್ ಕಾಣ್ತಾ ಇದೆ. ಅದು ಆರ್ಚ್ ಬಂದು ನೋಡಿ, ಶ್ರೀ ಬೆಟ್ಟದ ಸಿದ್ದೇಶ್ವರ ಸ್ವಾಮಿ ಕ್ಷೇತ್ರ ಹಿರೇಕಲ್. ನೋಡಿ ಫ್ರೆಂಡ್ಸ್, ಇಲ್ಲಿಂದ ನೋಡಿ ಈಗ ಕತ್ಲೆ ಆಗಿರೋದ್ರಿಂದ ನೈಟ್ ನಾನು ಈ ರೂಟಲ್ಲಿ ಹೋಗ್ತಾ ಇರೋದ್ರಿಂದ ತೋರಿಸ್ತಾ ಇದ್ದೀನಿ. ಡೇ ಟೈಮ್ ಚೆನ್ನಾಗಿ ಕಾಣುತ್ತೆ, ಅದು ಹಿಂದೆ ಇರೋ ಬೆಟ್ಟ ಎಲ್ಲ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇವಾಗ ಬರೀ ಆರ್ಚ್ ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಒಳ್ಳೆ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ನೋಡಿ ಹೇಗೆ ಕಾಣ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ.
ಡೇ ಟೈಮು ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಬಂದಾಗ ಡೇ ಟೈಮ್ ತೋರಿಸ್ತೀನಿ ಫ್ರೆಂಡ್ಸ್, ಹೇಗೆ ಕಾಣುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ. ಅದು ಬೆಟ್ಟದ ಮೇಲಿರೋದು ಬೆಟ್ಟದ ಸಿದ್ದೇಶ್ವರ ಸ್ವಾಮಿ ಕ್ಷೇತ್ರ ಹಿರೇಕಲ್ ಅಂತ. ಇದು ನೋಡಿ ರಾಮನಹಳ್ಳಿ. ಫ್ರೆಂಡ್ಸ್, ಇವಾಗ ರಾತ್ರಿ 1 ಗಂಟೆ. ಈಗ ನಾನಿರೋದು ಹೊಸದುರ್ಗ. ನೋಡಿ, ಹೊಸದುರ್ಗ ಸಿಟಿ ಎಂಟ್ರಿ ಆಗಿದ್ದೀನಿ. ನಾನು ಬಂದಿದ್ದ ರೂಟು ಹಾಸನಿಂದ ಹೊರಟೆ. ಹಾಸನಿಂದ ಲೋಡ್ ಮಾಡಿಕೊಂಡು ಬಿಲ್ ತಗೊಂಡು ಹಾಸನ್ ಟು ದುದ್ದ, ಅರಸೀಕೆರೆ, ಅರಸೀಕೆರೆಯಿಂದ ಸೀದಾ ಮಾಡಾಳ್ ಮೇಲೆ, ಮಾಡಾಳಿಂದ ಪಂಚನಹಳ್ಳಿ, ಬೆಲಗೂರು, ಈಗ ಹೊಸದುರ್ಗ. ಈ ಮಾರ್ಗವಾಗಿ ಹೊಸದುರ್ಗ, ಹೊಳಲ್ಕೆರೆ, ಚಿತ್ರದುರ್ಗ, ಚಿತ್ರದುರ್ಗದಿಂದ ಹೊಸಪೇಟೆ, ಕೊಪ್ಪಳ. ನಾನು ನನ್ನ ಗಾಡಿ ಹೋಗ್ತಾ ಇರೋದು ಅನ್ಲೋಡ್ಗೆ ಕೊಪ್ಪಳಗೆ. ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ ಇವಾಗ. ನೋಡಿ, ಹೊಸದುರ್ಗ ಸಿಟಿ ಒಳಗಡೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಹೊಸದುರ್ಗ ಸಿಟಿ ಒಳಗಡೆಯಿಂದ ಬಂದೆ. ನಮ್ಮದು ಇನ್ನೊಂದು ಗಾಡಿ ಅಲ್ಲಿ ಮುಂದೆ ನಿಂತಿದೆ, ತೋರಿಸ್ತೀನಿ ನೋಡಿ. ನಮ್ಮ ಕಂಪ್ನಿ ಗಾಡಿ 14 ವೀಲ್. ನೋಡಿ, ನಮ್ಮ ಫ್ರೆಂಡ್ ಗಾಡಿ ಇಲ್ಲಿ ಮುಂದೆ ನಿಂತಿದೆ. ನೋಡಿ, ಇದು ಬಾಗಲಕೋಟೆಗೆ ಲೋಡ್ ಆಗಿರೋ ಗಾಡಿ. ಅವರು ನನಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ಈಗ ಇಬ್ಬರು ಹೊರಡ್ತೀವಿ ಫ್ರೆಂಡ್ಸ್. ನೋಡಿ, ಆ ಗಾಡಿ ಹೊರಡುತ್ತೆ ಮುಂದೆ, ನಾನು ಆ ಗಾಡಿ ಹಿಂದೆ ಹೋಗ್ತೀನಿ. ನೋಡಿ, ಅದು ದೊಡ್ಡ ಗಾಡಿ, ನನ್ನ 6 ವೀಲರು, ಅದು 14 ವೀಲು. ನೋಡಿ, ಅದು ಓಪನ್ ಬಾಡಿ, ಓಪನ್ ಗಾಡಿ, ಟಾರ್ಪಲ್ ಗಾಡಿ. ನಂದು ಕಂಟೈನರು. ಟೀ ಅಂಗಡಿ ಇದೆ ಮುಂದೆ, ಟೀ ಕುಡ್ಕೊಂಡು ಸ್ವಲ್ಪ ಹೊತ್ತು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ಹೊರಡಬೇಕು ಫ್ರೆಂಡ್ಸ್. ಬನ್ನಿ ಹೋಗೋಣ ಫ್ರೆಂಡ್ಸ್. ನೋಡಿ, ರಾತ್ರಿ 2 ಗಂಟೆ ಆಗಿತ್ತು ಹೊಳಲ್ಕೆರೆ ತಲುಪಿದಾಗ. ನೋಡಿ ಫ್ರೆಂಡ್ಸ್, ಹೊಳಲ್ಕೆರೆಯಲ್ಲಿ ನಾನು ರೈಟ್ ಎತ್ಕೊತಾ ಇದ್ದೀನಿ ಚಿತ್ರದುರ್ಗ ದಾರಿಗೆ. ಲೆಫ್ಟ್ ಹೋದರೆ ಚನ್ನಗಿರಿ, ಲೆಫ್ಟ್ ಹೋದರೆ ಚನ್ನಗಿರಿ ಹಾಗೆ ಶಿವಮೊಗ್ಗ. ನಾನು ರೈಟ್ ಹೋಗ್ತಾ ಇದ್ದೀನಿ ನೋಡಿ. ಹಾಂ, ರೈಟ್ಗೆ ಹೋದರೆ ಚಿತ್ರದುರ್ಗ. ರೈಟ್ ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಇದೆ ಚಿತ್ರದುರ್ಗ. ನೋಡಿ, ಅದೇ ವಾಪಸ್ ರಿಟರ್ನ್ ಹೋದರೆ ಹಿಂದೆ ಚನ್ನಗಿರಿ, ಶಿವಮೊಗ್ಗ. ಈಗ ನಾನು ಹೋಗ್ತಾ ಇರೋದು ಚಿತ್ರದುರ್ಗ ಫ್ರೆಂಡ್ಸ್. ಚಿತ್ರದುರ್ಗ, ಚಿತ್ರದುರ್ಗದಿಂದ ಹೊಸಪೇಟೆ, ಹೊಸಪೇಟೆಯಿಂದ ಕೊಪ್ಪಳ. ಫ್ರೆಂಡ್ಸ್, ಇಲ್ಲಿ ಚಿತ್ರದುರ್ಗದಿಂದ ಹಿಂದೆ 5 ಕಿಲೋಮೀಟ್ರಲ್ಲಿ ನೋಡಿ ಇಲ್ಲಿ ಅಯ್ಯಂಗಾರ್ ಕೇಕ್, ಬೆಲ್ಲದ ಚಹಾ, ಅಯ್ಯಂಗಾರ್ ಕೇಕ್ ಹೌಸ್. ಇಲ್ಲಿ ಟೀ ಕುಡಿಯೋಣ ಅಂತ ನಿಲ್ಲಿಸಿದ್ದೀನಿ ಫ್ರೆಂಡ್ಸ್.
ನೋಡಿ, ನಮ್ಮ ಫ್ರೆಂಡ್ ಗಾಡಿನೂ ಮುಂದೆ ನಿಂತೈತೆ ಅಲ್ಲಿ ಲಾರಿ. ನೋಡಿ, ನನ್ನ ಗಾಡಿನೂ ಇಲ್ಲಿ ನಿಂತಿದ್ದೀನಿ. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಗಾಡಿ ಪಾರ್ಕ್ ಮಾಡಿದ್ದೀವಿ. ನೋಡಿ, ನನ್ನ ಗಾಡಿ ಅಲ್ಲಿ ಹಿಂದಗಡೆ ಪಾರ್ಕ್ ಮಾಡಿದ್ದೀವಿ. ನೋಡಿ, ಬೇರೆ ಬೇರೆ ಗಾಡಿಗಳೆಲ್ಲ ಕುಡಿಯೋಣ ಬನ್ನಿ. ಬೇರೆ ಬೇರೆ ಗಾಡಿಗಳೆಲ್ಲ ಇಲ್ಲಿ ನಿಂತಿದೆ ನೋಡಿ ಎಲ್ಲ. ಫ್ರೆಂಡ್ಸ್, ಇವಾಗ ಚಿತ್ರದುರ್ಗ ಎಂಟ್ರಿ ಆದೆ. ನೋಡಿ, ಚಿತ್ರದುರ್ಗ ಬೈಪಾಸ್ ಎಂಟ್ರಿ ಆಗಿ ಬೈಪಾಸಲ್ಲಿ ರೈಟ್ ತಗೊತಾ ಇದ್ದೀನಿ. ಲೆಫ್ಟ್ಗೆ ಹೋದರೆ ಮುಂಬೈ, ರೈಟ್ಗೆ ಹೋದರೆ ಬೆಂಗಳೂರು. ಬೆಂಗಳೂರು ರೋಡಲ್ಲಿ ಹಾಗೆ ಒಂದು 2 ಕಿಲೋಮೀಟ್ರ್ ಮುಂದೆ ಹೋಗಿ ಲೆಫ್ಟ್ ಎತ್ಕೊಂಡ್ರೆ ಹೊಸಪೇಟೆ ರೋಡು. ನೋಡಿ, ಈಗ ಚಿತ್ರದುರ್ಗ ಸಿಟಿ ಒಳಗಡೆಯಿಂದ ಈ ರೋಡಲ್ಲಿ ಬಂದು ನೋಡಿ, ಬೆಂಗಳೂರು ರೋಡಲ್ಲಿ ಹಾಗೆ ಮುಂದೆ ಹೋಗ್ತಾ ಇದ್ದೀನಿ. ಅಲ್ಲಿ ಒಂದು ರೈಲ್ವೆ ಬ್ರಿಡ್ಜ್ ಸಿಗುತ್ತೆ. ರೈಲ್ವೆ ಬ್ರಿಡ್ಜ್ ಹತ್ರ ಲೆಫ್ಟ್ ಎತ್ಕೊಂಡ್ರೆ ಸರ್ವಿಸ್ ರೋಡಲ್ಲಿ ಅಲ್ಲಿಂದ ಹೊಸಪೇಟೆ ಹೈವೇ ಸ್ಟಾರ್ಟ್ ಆಗುತ್ತೆ. ಸೀದಾ ಹೋದರೆ ಬೆಂಗಳೂರು, ರೈಟ್ಗೆ ಹೋದರೆ ಚಿತ್ರದುರ್ಗ, ಲೆಫ್ಟ್ಗೆ ಹೋದರೆ ಹೊಸಪೇಟೆ ಅಂತ ಬೋರ್ಡ್ ಕಾಣ್ಬೋದು ಇಲ್ಲಿ. ನೋಡಿ, ಈ ಹೈವೇನಲ್ಲಿ ನಾನು ಲೆಫ್ಟ್ ತಗೊತೀನಿ. ಈಗ ಲೆಫ್ಟ್ ತಗೊಂಡ್ರೆ ಸೀದಾ ಹೊಸಪೇಟೆ ಹೈವೇ ಫ್ರೆಂಡ್ಸ್ ಇದು. ನೋಡಿ, ಸೀದಾ ಒಂದೇ ರೋಡು, ಒಂದೇ ರೋಡು, 140 ಕಿಲೋಮೀಟ್ರು ಹೊಸಪೇಟೆ. ಹೊಸ ರೋಡು. ನಾನು ಹಾಗೆ ಮುಂದೆ ಬಂದೆ. ನೋಡಿ, ಇವಾಗ ನೀವು ನೋಡ್ತಾ ಇರೋದು ಅಲ್ಲಿ ಮುಂದೆ ಬ್ರಿಡ್ಜ್ ಕಾಣ್ತಾ ಇದೆಯಲ್ಲ, ಮೇಲ್ಗಡೆ ಫ್ಲೈಓವರಲ್ಲಿ ಗಾಡಿಗಳು ಹೋಗ್ತಾ ಇದೆಯಲ್ಲ ನೋಡಿ, ಈ ಕಡೆಯಿಂದ ನೋಡಿ, ಈ ಕಡೆಯಿಂದ ಈಗ ಕಾಣ್ತಾ ಇದೆಯಲ್ಲ ನೋಡಿ, ನಾನು ಕೆಳಗಡೆಯಿಂದ ಹೋಗ್ತಾ ಇದ್ದೀನಿ. ಅದು ಮೇಲ್ಗಡೆದು ಬಂದು Chitradurga bypass, Mumbai to Bengaluru NH 44 highway ಅದು. ಮೇಲಿಂದ ಹೋಗೋರೆಲ್ಲ ಲೆಫ್ಟ್ಗೆ ಹೋದರೆ ಬೆಳಗಾಮು, ಮುಂಬೈ, ಪೂನಾ, ಮುಂಬೈ, ಶಿರಡಿ ಲೆಫ್ಟ್ ಹೋಗ್ತಾರೆ. ರೈಟ್ ಹೋಗೋರು ಬೆಂಗಳೂರು ಹೋಗ್ತಾರೆ. ನೋಡಿ, ನಾನು ಹೊಸಪೇಟೆ ಹೋಗ್ತಾ ಇರೋದ್ರಿಂದ ನಾನು ಸ್ಟ್ರೈಟ್ ತಗೊಂಡು ಒಂದೇ ರೋಡಲ್ಲಿ ಹಾಗೆ ಮುಂದೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ರಾತ್ರಿ ಸಮಯದಲ್ಲಿ ನಿಮಗೆ ಏನು ಹೇಳಕ್ಕೆ ಬರ್ತೀನಿ ಅಂದರೆ, ನಾನು ಡ್ರೈವ್ ಮಾಡಿಕೊಂಡು ನೋಡಿ, ಅದೇ ರೀತಿ ನಮ್ಮ ಚಾಲಕ ಸ್ನೇಹಿತರಿಗೆ ಏನು ಹೇಳ್ತೀನಿ ಅಂದರೆ, ರಾತ್ರಿ ಸಮಯದಲ್ಲಿ ನಿದ್ದೆ ಒಂದು ಬರೋ ಮೂಮೆಂಟಲ್ಲಿ ವಾಹನ ಓಡ್ಸೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಆದಷ್ಟು ಗಾಡಿ ನಿಲ್ಲಿಸಿ ಮುಖ ಎಲ್ಲ ತೊಳ್ಕೊಂಡು ಪ್ಯಾಸೆಂಜರ್ ವೆಹಿಕಲ್ ಆಗಿದ್ದರೆ ಅರ್ಜೆಂಟ್ ಏನಾದರೂ ನೀವು ಡೆಸ್ಟಿನೇಷನ್ ತಲುಪುವಂಥ ಅರ್ಜೆಂಟು ಮಾರ್ನಿಂಗು ಟೈಮಿಂಗ್ಸ್ ಏನಾರು ಇದ್ದರೆ ಮುಖ ಎಲ್ಲ ತೊಳ್ಕೊಂಡು ಟೀ ಗೀ ಕುಡಿದು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಡ್ರೈವ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್. ಇಲ್ಲ ನಮ್ಮ ಟ್ರಕ್ ಡ್ರೈವರ್ ಆಗಿ ಇದ್ದರೆ ಏನು ಟೈಮಿಂಗ್ಸ್ ಮಾಲೆ ಏನೂ ಇಲ್ಲ ಅಂದರೆ ಆರಾಮಾಗಿ ಟೋಲ್ಗಳಲ್ಲಿ ಹಾಕ್ಕೊಂಡು ನಿದ್ದೆ ಮಾಡಿ ಆಮೇಲೆ ಎಚ್ಚರಿಕೆ ಆದಾಗ ಹೊರಡಿ ಅಂತ ನಮ್ಮ ಚಾಲಕ ಸ್ನೇಹಿತರಲ್ಲಿ ಒಂದು ಕಿವಿ ಮಾತು ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಈಗ ಟೈಮು ಬಂದು ಆಯಿತು, 5 ಗಂಟೆ ಆಗಕ್ಕೆ ಬಂತು ಬೆಳಗಿನ ಜಾವ. ಈಗ ನಾನಿದ್ದೀನಿ ನೋಡಿ, ಚಿತ್ರದುರ್ಗ ಟು ಹೊಸಪೇಟೆ ಹೈವೇನಲ್ಲಿ 30 ಕಿಲೋಮೀಟ್ರ್ ಮುಂದೆ ಬಂದು ಫಸ್ಟ್ ಟೋಲು ಜಗಳೂರು ಇದನ್ನು ಬಿಟ್ಟು ಮುಂದೆ ಬಂದರೆ ನೋಡಿ ಫಸ್ಟ್ ಟೋಲಲ್ಲಿ ನಾನಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೋಲ್ ಪಾಸ್ ಆಗ್ತಾ ಇದ್ದೀನಿ ಇವಾಗ. ಈ ರೋಡಲ್ಲಿ ಹೊಸಪೇಟೆಗೆ ಹೋಗೋದ್ರೊಳಗೆ 2 ಟೋಲ್ ಸಿಗುತ್ತೆ. ಇಲ್ಲಿಂದ ಇನ್ನೊಂದು 50 ಕಿಲೋಮೀಟ್ರಿಗೆ ಇನ್ನೊಂದು ಟೋಲ್ ಸಿಗುತ್ತೆ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ನಿದ್ದೆ ಬರೋ ಟೈಮಲ್ಲಿ ನೋಡಿ ಹಿಂಗೆ ವಾಹನಗಳೆಲ್ಲ ಈ ಥರ ನಿಲ್ಲಿಸಿ ಮಲಗಿದಾರಲ್ಲ, ಆ ಥರ ನಿದ್ದೆ ಬರೋಂಗಾದರೆ ಆ ಥರ ನಿಲ್ಲಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೊರಟ್ರೆ ಒಳ್ಳೆಯದು, ತುಂಬ ಒಳ್ಳೆಯದು. ನಮಗೂ ಒಳ್ಳೆಯದು, ಮುಂದೆ ಬರೋ ವಾಹನಗಳಿಗೂ ಅಕ್ಕಪಕ್ಕದ ವಾಹನಗಳು ಆಪೋಸಿಟ್ ಬರೋ ವಾಹನಗಳಿಗೂ ಒಳ್ಳೆಯದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನನಗೊಂದು ಬಸ್ ತೋರಿಸ್ತಾ ಇದ್ದೀನಿ ನಿಮಗೆ, sleeper coach, night service bus. ಅದ್ರ ಹೆಸರು ಬಂದು ಇಂದಿರಾ ಅಂತ. ನೋಡಿ, ಪ್ಯಾಸೆಂಜರ್ ವೆಹಿಕಲ್ಲು ನಮ್ಮನ್ನೇ ನಂಬ್ಕೊಂಡು, ಚಾಲಕರು ನಂಬ್ಕೊಂಡು ಒಂದು 50-55 ಜನ ನಿದ್ದೆ ಮಾಡ್ತಾ ಇರ್ತಾರೆ ಈ ಟೈಮಲ್ಲಿ. ನಾವು ಸ್ವಲ್ಪ ಬೇಜವಾಬ್ದಾರಿ ಇದಾದ್ರೂ ಅಷ್ಟು ಪ್ರಾಣಗಳ ಅಷ್ಟು ಅವರ ಜೀವನ ಎಲ್ಲ ನಮ್ಮ ಕೈಲಿರುತ್ತೆ. ಹಾಗಾಗಿ ಫ್ರೆಂಡ್ಸ್ ಸ್ವಲ್ಪ ಆ ಥರ ಎಲ್ಲ ನಿದ್ದೆ ಬರೋ ಟೈಮಲ್ಲಿ ತುಂಬ ಹುಷಾರಾಗಿ ಡ್ರೈವ್ ಮಾಡಿ. ಆ ಥರ ಡಬಲ್ ಡ್ರೈವರ್ ಇರ್ತಾರೆ ಫ್ರೆಂಡ್ಸ್ ಅವರು. ಹಾಂ, ಡಬಲ್ ಡ್ರೈವರು ಇರ್ತಾರೆ, ಇನ್ನೊಬ್ಬರು ತಗೊಂಡು ಓಡಿಸ್ಬೋದು, ಅವರು ಮಲಗಿರ್ತಾರೆ ಅನಿಸುತ್ತೆ ಅದೊಂದು. ಹೌದು, ಹಾಂ, ಈಗ ಡಬಲ್ ಡ್ರೈವರ್ ಇರ್ತಾರೆ ಅಂತ ನಾನು ಹೇಳ್ತೀನಿ, ಅವರು ಮಲಗಿರ್ತಾರೆ. ಇವರು ನಿದ್ದೆ ನಿಂದಿದೆ, ಇವರು ನಿದ್ದೆಯಲ್ಲಿದ್ದಾರೆ ಅಂತ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ರಾತ್ರಿ ಸಮಯದಲ್ಲಿ ಗಾಡಿ ಓಡಿಸೋ ಟೈಮಲ್ಲಿ ಆ ಥರ ನಿದ್ದೆ ಬಂದಾಗ ಎಲ್ಲಾದರೂ ಟೋಲ್ ಹತ್ರ ಆಗಲಿ, ಬಂಕ್ ಹತ್ರ ಆಗಲಿ, ಟೀ ಅಂಗಡಿಗಳ ಹತ್ರ ಆಗಲಿ ನಿಲ್ಲಿಸ್ಕೊಂಡು ಗಾಡಿ ಮುಖ ತೊಳ್ಕೊಂಡು ಒಂದು ಟೀ ಏನಾರ ಕುಡಿದು ಹೊರಟ್ರೆ ನಿದ್ದೆ ಹೋಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಆಗ ಒಂದು ಸುಮ್ಮನೆ ಗಾಡಿ ಸ್ಟಾಪ್ ಮಾಡಿ ಕೆಳಗಡೆ ಇಳಿದು ಮುಖ ತೊಳ್ಕೊಂಡು ಹೊರಟ್ರು ಇನ್ನೂ 50-100 ಕಿಲೋಮೀಟ್ರು ಓಡಿಸೋ ಥರ ಇನ್ನೂ ಒಂದು ಇದಾಗುತ್ತೆ ಫ್ರೆಂಡ್ಸ್. ಅಷ್ಟು ಹೇಳಬಲ್ಲೆ. ಅದೇ ಅದು ಗಾಡಿ ನಿದ್ದೆಲೇ ಗೊತ್ತಾಯಿತು ನನಗೆ, ರೋಡ್ ತುಂಬ ಎಳೆದಾಡ್ತಾಯಿದ್ರು ಡ್ರೈವರು. ಹಂಗಾಗಿ ನಾನು ನಿಮಗೆ ತೋರ್ಸೋಣ ಅಂತ ಅದು ವೀಡಿಯೋ ತಗೊಂಡೆ ಫ್ರೆಂಡ್ಸ್. 1 ಕಿಲೋಮೀಟ್ರಲ್ಲಿ ಟೋಲ್ ಪ್ಲಾಜಾ ಐತೆ, ಅಲ್ಲಿಗೆ ಹೋಗಿ ಗಾಡಿ ಸೈಡ್ಗೆ ಹಾಕಿ ಮಲಗಬೇಕು. ನಾನು ನಿಮಗೆ ತೋರಿಸ್ತಾ ಇರೋದು ಇದು ಹೊಸಪೇಟೆ ಹಿಂದೆ ಒಂದು 30 ಕಿಲೋಮೀಟ್ರಲ್ಲಿ ಹಿಂದೆ ಇರೋ ಟೋಲು. ನಿದ್ದೆ ಬರ್ತಾ ಇರೋದ್ರಿಂದ ಈ ಟೋಲ್ ಪಾಸ್ ಮಾಡಿ ಮುಂದೆ ಎಲ್ಲಾದರೂ ಹಾಕ್ಕೊಂಡು ಮಲಗಬೇಕು. ನೋಡಿ ಫ್ರೆಂಡ್ಸ್, ಅದು ನಮ್ಮ ಗಾಡಿ ಅಲ್ಲಿ ಇಲ್ಲಿ ಟೋಲ್ ಹತ್ರ ಬಂತು ಈಗ ಜಸ್ಟು. ಆ ಗಾಡಿನ ನೋಡಿ ಟೋಲ್ ಗೇಟಲ್ಲಿ ನಿಲ್ತಾ ಇದೆ ಅದೇ ಗಾಡಿ. ನೋಡಿ ಟೋಲಲ್ಲಿ ಪಾಸ್ ಆಗ್ತಾ ಇದೆ ನೋಡಿ. ಆ ಗಾಡಿನೂ ಸೈಡ್ಗೆ ಹಾಕ್ತಾ ಇದೆ, ನಾನು ಸೈಡ್ಗೆ ಹಾಕ್ತೀನಿ. ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ನಿದ್ದೆ ಎಲ್ಲ ಆದಮೇಲೆ ಎದ್ದು ಹೊರಟ್ರೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ಆ ಗಾಡಿನ ಇಲ್ಲಿ ಪಾರ್ಕ್ ಮಾಡಿದರೆ ನನ್ನ ಗಾಡಿ ಇಲ್ಲಿ ಪಾರ್ಕ್ ಮಾಡ್ತಾಯಿದ್ದೀನಿ. ನಿದ್ದೆ ಆಯಿತು, ಒಂದು 2 ಅವರ್ ಮಲಗಿದ್ದು, ನಿದ್ದೆ ಎಲ್ಲ ಆಗಿ ಹೊರಟಿದ್ದೀವಿ ಈಗ ಹೊಸಪೇಟೆ ಕಡೆಗೆ. ನೋಡಿ ಆ ಗಾಡಿ ಹೊರಡ್ತು, ಈಗ ನಾನು ಹೊರಡಬೇಕು. ನೋಡಿ ಗಾಡಿ ಇಲ್ಲೇ ನಿಲ್ಸಿದ್ವಿ, ಇಷ್ಟು ಗಾಡಿ ಎಲ್ಲ ಇಲ್ಲೇ ನಿಂತಿತ್ತು ಟೋಲ್ ಬೂತ್ ಮುಂದೆ. ನೋಡಿ ಫ್ರೆಂಡ್ಸ್, ನಾನು ಪಾರ್ಕ್ ಮಾಡಿದ್ದೆ. ನಿದ್ದೆ ಜಾಸ್ತಿ ಬರ್ತಾ ಇರೋದ್ರಿಂದ 2 ಅವರ್ ಮಲಗಿಬಿಟ್ಟಿದ್ದೆ. 2 ಅವರ್ ಮಲಗಿ ಇವಾಗ ಎದ್ದು ಹೊರಡಬೇಕು. ನೋಡಿ ಟೀ ಅಂಗಡಿ ಇಲ್ಲೇ ಇದೆ, ಟೀ ಕುಡ್ದಾಯ್ತು. ಫ್ರೆಂಡ್ಸ್, ನಾನು ಇವಾಗ ಇದ್ದೀನಿ ಹೊಸಪೇಟೆಯಿಂದ 5 ಕಿಲೋಮೀಟ್ರ್ ಹಿಂದೆ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಫ್ಯಾಕ್ಟ್ರಿ ತೋರಿಸ್ತೀನಿ ನೋಡಿ, ಇಂಡಸ್ಟ್ರಿಯಲ್ ಏರಿಯಾ ಫ್ಯಾಕ್ಟ್ರಿ. ನೋಡಿ ಅದು ಎಷ್ಟು ಏನು ಕಾಣ್ತಾ ಇದೆ, ಅದೆಲ್ಲ ದೊಡ್ಡ ಫ್ಯಾಕ್ಟ್ರಿ, ಒಂದೇ ಫ್ಯಾಕ್ಟ್ರಿ ಫ್ರೆಂಡ್ಸ್ ಅದು. ನೀವು ಹೊಸಪೇಟೆವ್ರಿಗೆಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟು, BMM factory ಅಂತ.
BMM factory, steel factory friends ಅದು. ತುಂಬ ಫೇಮಸ್ಸು ಹೊಸಪೇಟೆಯಲ್ಲಿಗೆಲ್ಲ. ಸ್ವಲ್ಪ ದೊಡ್ಡ, ಹೆಂಗೆ ಬಳ್ಳಾರಿಲಿ ಜಿಂದಾಲ್ ಫ್ಯಾಕ್ಟ್ರಿ ಅಷ್ಟು ದೊಡ್ಡದಲ್ಲ, ಆದರೆ ಇದು ಇಲ್ಲಿ ಸ್ವಲ್ಪ ದೊಡ್ಡದು BMM ಅಂತ. ಹೊಸಪೇಟೆಯಿಂದ ಹಿಂದಿದೆ ಫ್ಯಾಕ್ಟ್ರಿ. ನೋಡಿ ಫ್ರೆಂಡ್ಸ್, ಅದು ತೋರಿಸ್ತಾ ಇದ್ದೀನಿ. ಡೇ ಟೈಮ್ ಆದರೆ ಚೆನ್ನಾಗಿ ಕಾಣೋದು. ಈಗ ನೈಟ್ ಟೈಮ್ ಆಗಿರೋದ್ರಿಂದ ಈ ಥರ ಕಾಣ್ತಾ ಇದೆ ರೋಡ್ ಸೈಡು. ಇರ್ಬೋದು, ಬೋರ್ಡ್ ಎಲ್ಲ ಇದೆ. ಎಂಟ್ರೆನ್ಸು ಇದೆ, ಮೇನ್ ಗೇಟು ಫ್ಯಾಕ್ಟ್ರಿಗೆ ಹೋಗೋದಕ್ಕೆ. BMM ಅದು ಆರ್ಚ್ ಏನು ಕಾಣ್ತಾ ಇದೆ, ಇದು ಹೊಸಪೇಟೆ ಎಂಟ್ರೆನ್ಸ್ ಫ್ರೆಂಡ್ಸ್. ಇದು ನೋಡಿ, ರೈಟ್ ಸೈಡಲ್ಲಿ ಬೆಟ್ಟ ಇದೆ, ಲೆಫ್ಟ್ ಸೈಡಲ್ಲಿ ಡ್ಯಾಮ್ ನೀರು ಇಲ್ಲಿ ತನಕ ರೋಡ್ ಪಕ್ಕ ತನಕ ಬಂದಿರುತ್ತೆ. ಈ ಕತ್ಲೆ ಟೈಮಲ್ಲಿ ನಿಮ್ಗೆ ಏನು ಕಾಣ್ತಾ ಇಲ್ಲ ಫ್ರೆಂಡ್ಸ್. ನೋಡಿ, ಇದೆಲ್ಲ ಡ್ಯಾಮ್. ಇದು ಲೆಫ್ಟ್ ಸೈಡಲ್ಲಿ ಎಡಗಡೆ ಏನಿದೆ ಅದೆಲ್ಲ ಡ್ಯಾಮು. ಡ್ಯಾಮ್ ನೀರು ಇಲ್ಲಿ ಬ್ರಿಡ್ಜ್ ತನಕನೂ ಬಂದು ನಿಂತಿರುತ್ತೆ ಫ್ರೆಂಡ್ಸ್. ನೋಡೋದಕ್ಕೆ ತುಂಬ ನೋಡಿ, ಟನಲ್, ಪೇಟೆ ಟನಲ್. ನೋಡಿ, ಸುರಂಗ ಮಾರ್ಗ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್, ಒಳಗಡೆ ಹೆಂಗಿದೆ ಅಂತ. ನೋಡಿ ಫ್ರೆಂಡ್ಸ್, ಇದು ಹೊಸಪೇಟೆ ಸುರಂಗ ಮಾರ್ಗದ ಒಳಗಡೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗಿದೆ ನೋಡಿ, ಈ ಥರ ಎಲ್ಲ ಯಾವ ಥರ ಮಾಡಿದ್ದಾರೆ, ಯಾವ ಟೆಕ್ನಾಲಜಿಲಿ ಮಾಡಿದ್ದಾರೆ ಹೊಸಪೇಟೆ ಟನಲ್ಲು. ಈಗ ನೋಡ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಯಾರ್ಯಾರು ನೋಡಿದ್ದೀರಾ, ಯಾರ್ಯಾರು ನೋಡಿಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಹೊಸಪೇಟೆ ಟನಲ್. ನೋಡಿ ಫ್ರೆಂಡ್ಸ್, ಹಾಗೆ ಹೊಸಪೇಟೆ ಟನಲ್ಲಿಂದ ಹೊರಗಡೆ ಬಂದರೆ ನೋಡಿ, ಅಲ್ಲೊಂದು ಬ್ರಿಡ್ಜ್ ಕಾಣ್ತಾ ಇದೆಯಲ್ಲ, ಅದು ಹೊಸಪೇಟೆ ಬೈಪಾಸ್, ಬಳ್ಳಾರಿಗೆ ಹೋಗೋ ಬೈಪಾಸ್ ಅದು. ನೋಡಿ ಫ್ರೆಂಡ್ಸ್, ಹೊಸಪೇಟೆಗೆ ನೋ ಎಂಟ್ರಿ ಇದೆಯಲ್ಲ, ಆ ವೆಹಿಕಲ್ ಎಲ್ಲ ಮೇಲೆ ಹೋಗುತ್ತೆ. ಹೊಸಪೇಟೆ ಎಂಟ್ರಿ ಆಗಿದ್ದೀನಿ. ಸ್ವಲ್ಪ ಮುಂದೆ ಹೋದರೆ ಅದು RTO check post friends. ಬನ್ನಿ ತೋರಿಸ್ತೀನಿ. ಈ ಟೈಮಲ್ಲಿ ಗಾಡಿಗಳನ್ನೆಲ್ಲ ಸೈಡ್ಗೆ ಹಾಕಿಸ್ತಾ ಇರ್ತಾರೆ, ಅಡ್ಡ ಹಾಕ್ತಾ ಇರ್ತಾರೆ. ಬನ್ನಿ ತೋರಿಸ್ತೀನಿ. RTO check post ಟನಲ್ಲಿಂದ ಒಂದು ಹಾಫ್ ಕಿಲೋಮೀಟ್ರ್ ಮುಂದೆ ಬಂದರೆ ಅಲ್ಲೇ ಟನಲ್ಲಿ, ಅಲ್ಲೇ RTO check post ಇದೆ. ನೋಡಿ, ಇದು ಬ್ರಿಡ್ಜ್ ಏನು ನೋಡ್ತಾ ಇದ್ದೀರಾ ನೀವು, ಇದು ಹೊಸಪೇಟೆ ಡ್ಯಾಮ್ ಅಂತ ನೋಡಿ ಅಲ್ಲಿ ಕಾಣ್ತಾ ಇರೋದು. ಅಲ್ಲಿ ಏನು ಲೈಟಿಂಗ್ಸ್ ಕಾಣ್ತಾ ಇದೆ, ಅದು ಹೊಸಪೇಟೆ ಡ್ಯಾಮು. ಹೊಸಪೇಟೆ ಡ್ಯಾಮಿಂದ ಆ ಡ್ಯಾಮು ಗೇಟ್ ಎಲ್ಲ ತೆಗೆದ್ರೆ ನೀರು ಹೊರಬರುತ್ತಲ್ಲ, ಇದೇ ನದಿ ಮೂಲಕ ಆ ನೀರು ಹೊಸಪೇಟೆ ಆ ಡ್ಯಾಮ್ ನೀರು ಹೋಗೋದು ಫ್ರೆಂಡ್ಸ್. ಇನ್ನೊಂದು ಬ್ರಿಡ್ಜ್ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಅಷ್ಟೇ, ಇದು ದೊಡ್ಡ ದೊಡ್ಡ ಡ್ಯಾಮ್ ಆಗಿರೋದ್ರಿಂದ ನೋಡಿ ಅಲ್ಲಿ ಕಾಣ್ತಾ ಇದೆ, ದೊಡ್ಡ ಡ್ಯಾಮ್ ಆಗಿರೋದ್ರಿಂದ ನೋಡಿ, ಹಾಗೆ ಆಗಲೇ ಅವಾಗಲೇ ಹಿಂದೆ ತೋರಿಸಿತ್ತೆ ಬೇರೆ ಸೇತುವೆ, ಈಗ ತೋರಿಸ್ತಾ ಇರೋದೇ ಬೇರೆ ಸೇತುವೆ ಫ್ರೆಂಡ್ಸ್. ನೋಡಿ, ನೋಡಿ, ಕೆಳಗಡೆ ಅದು ನದಿ, ಅದರ ಮೇಲೆ ಸೇತುವೆ, ಅದರ ಮೇಲೆ ನಾನು ಹೋಗ್ತಾ ಇದ್ದೀನಿ. ನೋಡಿ, ಆ ಕಡೆ ಡ್ಯಾಮ್. ನೋಡಿ, ಇಲ್ಲೇ ಹೊಸಪೇಟೆ ಟೋಲಲ್ಲಿ ಟೀ ಕುಡಿಯೋಣ ಅಂತ ನಿಲ್ಲಿಸಿದ್ದು ನಾನು, ಆಮೇಲೆ ನಮ್ಮ ಫ್ರೆಂಡ್ಸು. ನೋಡಿ, ಬೀರಪ್ಪಣ್ಣ ಅವ್ರ ಗದಗವರು. ನೋಡಿ, ನಾವೆಲ್ಲ ನಿಂತಿದ್ದೀವಿ ಇಲ್ಲಿ. ಅವ್ರದ್ದು ಇದಕ್ಕೋಗಿ ಬಾಗಲಕೋಟೆಗೆ ಹೋಗುತ್ತೆ ಗಾಡಿ. ಲೋಡಾಗಿದೆ ನೋಡಿ, ಇಲ್ಲೇ ಇದೆ ನಮ್ಮ ಗಾಡಿ. ಇವಾಗ ಮೂರು ಜನನು ಟೀ ಕುಡಿದು, ಅಣ್ಣ ನಮ್ಮ ಜೊತೆ ಬರ್ತಾರೆ. ಅವ್ರು ಕೊಪ್ಪಳ ಊರಿಗೆ, ಅವರು ರಜಾ ಹಾಕಿದ್ದಾರೆ. ಬೀರಪ್ಪಣ್ಣವರು ಇದಕ್ಕೆ ಹೋಗ್ತಾರೆ. ಬೀರಪ್ಪಣ್ಣವರೇ, ಹಾಯ್, ಹೇಗಿದ್ದೀರಾ? ನೋಡಿ, ಬೀರಪ್ಪಣ್ಣವರು ನಮ್ಮ ಆತ್ಮೀಯರು, ಸ್ನೇಹಿತರು, ನಮ್ಮ ಸಬ್ಸ್ಕ್ರೈಬರು. ನೋಡಿ, ಬೀರಪ್ಪಣ್ಣವರು ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ, ನಮ್ಮ ವೀಕ್ಷಕರಿಗೆಲ್ಲ ಹೇಳಿ ಬೀರಪ್ಪಣ್ಣವರೇ, ಹೇಗಿದೆ driving life?
Driving lover, ಹುಡುಗಿಯಿಂದ ಹೋಗ್ಬೇಡಿ, ಗಾಡಿಯಿಂದ ಬನ್ನಿ, ದುಡ್ಡು ಮಾಡಿ, ಹುಡುಗಿ ತಾನೇ ಬರ್ತಾಳೆ. ಅದೇ ಒಂದು ಡೈಲಾಗು. ಹಲೋ.
ನೋಡಿ ಫ್ರೆಂಡ್ಸ್, ನಮ್ಮ ಬೀರಪ್ಪಣ್ಣವರು ನಿಮಗೆಲ್ಲ, ನಮ್ಮ ವೀಕ್ಷಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಒಂದು ಏನೋ ಒಂದು ಮಾತಾಡ್ತಾರಂತೆ ನೋಡಿ. ಹೇಳಿ ಬೀರಪ್ಪಣ್ಣವರೇ.
ಕೊಟ್ಟ ನಾರಿ, ಕೈ ಹಿಡಿದ ಲಾರಿ, ಇದೇ ಡ್ರೈವರ್. ಕೊಟ್ಟ ನಾರಿ, ಕೈ ಹಿಡಿದ ಲಾರಿ, ಇದೇ ಡ್ರೈವರ್ ಗೊತ್ತು. DJ Beeru, driving lover.
Thank you, super, ಚೆನ್ನಾಗಿತ್ತು ಬೀರಪ್ಪಣ್ಣವರೇ. ಹಾಂ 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 ಬಾಯ್. ಹಾಂ, ನಮ್ಮ ಬೀರಪ್ಪಣ್ಣವರು ಹೊರಟರು. ಹಾಂ ಬೀರಪ್ಪಣ್ಣವರೇ, ಸೇಫ್ ಜರ್ನಿ, ಹ್ಯಾಪಿ ಜರ್ನಿ. ಈಗ ನಾವು ನಮ್ಮ ಅಣ್ಣರು ಈಗ ಕೊಪ್ಪಳ ಕಡೆ ಹೊರಟಿದ್ದೀವಿ. ನೋಡಿ, ಅವ್ರು ಹೊರಡ್ತಾರೆ ಈಗ. ಹ್ಞೂ ಹ್ಞೂ ಬಾಗಲಕೋಟೆ ಗಾಡಿ ಹೊರಡ್ತಾ ಇದೆ. ಹಾಸನ್ ಟು ಬಾಗಲಕೋಟೆ ಎಕ್ಸ್ಪ್ರೆಸ್, Benz Chamundeshwari transport, BS 6, 14 wheel ಹೊರಡ್ತಾ ಇದೆ. ಪಣ್ಣಾರ್ ಗಾಡಿ ಹೊರಡ್ತು ಬಾಗಲಕೋಟೆ ಕಡೆಗೆ, ನಾವು ಹೊರಡ್ತಾ ಇದೀವಿ ಕೊಪ್ಪಳ ಕಡೆಗೆ. ಬನ್ನಿ ಬನ್ನಿ ಫ್ರೆಂಡ್ಸ್, ಕೊಪ್ಪಳಗೆ ಹೊರಡೋಣ.